ನಮಸ್ಕಾರ ಕರ್ನಾಟಕ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ಎಲ್ಲ ತಮ್ಮನೇಲಿ ನೋಡಿರ್ತೀರ, ಇವತ್ತಿನ ರೈಡ್ ಬಂದು ದೇವರಾಯನ ದುರ್ಗ ಆಗಿರುತ್ತೆ. ಸೊ ನಾವು ಬೆಳ ಬೆಳಗ್ಗೆ ಐದು ಗಂಟೆಗೆ ಹೋಗೋ ಪ್ಲ್ಯಾನ್ ಮಾಡ್ಕೊಂಡಿದ್ದು, ಬಟ್ ಸ್ವಲ್ಪ ಕೆಲವ್ರಿಗೆ ನನ್ನ ಫ್ರೆಂಡ್ಸ್ಗೆ ಕೆಲಸ ಇರೋ ಕಾರಣ ಒಂದು ಎಂಟು ಗಂಟೆಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು, ಬಟ್ ಇವಾಗ ನೋಡಿದ್ರೆ ಮಳೆ ಸುರಿತೈತೆ ಗುರು. ಯಾ ಪ್ರಾಬಬಲಿ ನಿಮಗೆಲ್ಲ ಕಾಣಿಸ್ತಾ ಇರಲ್ಲ, ನೋಡಿ ತುಂಬ ಜೋರಾಗೇನು ಮಳೆ ಏನು ಬರ್ತಾ ಇಲ್ಲ. ಒಳ್ಳೆ ವ್ಯೂ ಇದೆ, ಆಮೇಲೆ ಒಳ್ಳೆ ರೂಟ್ ಕೂಡ, ಅದು ಸಖತ್ತಾಗಿರುತ್ತೆ. ಅದು ಈ ಚಳಿಗಾಲದಲ್ಲಿ ಈ ಮಂಜು ಈ ಮಳೆಯಲ್ಲಿ ಹೋಗೋದು ಅದು ಇನ್ನೊಂದು ಥರ ಖುಷಿ, ಅದು ಎಕ್ಸೈಟ್ಮೆಂಟ್ ತಡ್ಕೊಳಕ್ಕಾಗ್ತಾರ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ, ಓಯ್ ಇಲ್ಲಿ ಕೆಳಗಡೆ ನಿಲ್ಲಿಸ್ತೀನಿ, ಇಲ್ಲೇ ರೈಟಲ್ಲಿ ಲೆಫ್ಟಲ್ಲಿ ಮುಂದೆ.
ಯಾವ ಇಂಡಿಯನ್ ಪೆಟ್ರೋಲ್ ಬಂಕ್ Indian Oil.
ಹಾಂ ಹ್ಞೂ, ನೀನು ಹಾಕ್ಸ್ಕೊಂಡಿದ್ಯಾ? ಹಾಕ್ಸ್ಕೋಬೇಕಾ? ಎಷ್ಟು ಹಾಕ್ಸಿದೆ?
ನಾನ್ನೂರ
ಬಾರೋ ಲೋ, ಏನು ಮಾಡ್ತಾವ್ರೋ?
ಪೇಮೆಂಟ್ ಏನೋ ಇದು ಮಾಡ್ಕೊಂತ ಅನ್ಕೊಂಡಿದ್ದು ಅಕೌಂಟಿಂದ ಹಾಕೋದು.
ಏನಕ್ಕೆ ಅಂಕಲ್ ಒಂದು ಕವರ್ ಕೊಡಿ ಅಂಕಲ್. ತ ಬಂದು ಕೊಡ್ತೀನಿ, ಇದು ಬೇಕಾರೆ. ಕೊಟ್ನಲ್ಲ ಅವನ ಕೈಲಿ.
ಇನ್ನೊಂದು ಇಸ್ಕೊ
ಏ ಇಸ್ಕೋ ಸಾಕು,
ಅಣ್ಣ, ಇನ್ನೊಂದೇ ಒಂದು ರಬ್ಬರ್ ಬ್ಯಾಂಡ್ ಕೊಡ್ತೀನಿ.
ಹೋಗ್ಲಾ? ನಮಸ್ಕಾರ ಕರ್ನಾಟಕ. ನಾನು ಹೊರಡೋಣ ಅಟ್ಲೀಸ್ಟ್ ಒಂದು ಹತ್ತು ಗಂಟೆಗೆ ಹೊರಡೋಣ ಅಂದ್ಕೊಂಡ್ರು ಆಯ್ತು, ಹನ್ನೊಂದು ಹತ್ತು ಆಗೋಯ್ತು ಟೈಮ್ ಅಲ್ಲೇ ಇಲ್ಲೇ. ಅಯ್ಯೋ ಈ ಮಳೆ ಬೇರೆ, ಅದು ಇದು ಅಂತ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಹೊರಡೋ ಅಷ್ಟರಲ್ಲಿ ಅಪ್ಪ ಬೇಡ. ಮೊದಲೇ ಸರಿಯಾಗಿ ಒಂದು ಪ್ಲ್ಯಾನಿಂಗು ಇರಲಿಲ್ಲ, ಎಲ್ಲ ಅರ್ಜೆಂಟ್ ಅರ್ಜೆಂಟಲ್ಲಿ ಹೆಂಗೆ ಬೇಕು ಹಂಗೆ ಗರಿಬಿಜಿ ಗಜಿಬಿಜಿ ಗಜಿಬಿಜಿ ಅಂತ ಹೊರಟಿದ್ದಾಯಿತು. ಗುಡ್ ನ್ಯೂಸ್ ಏನಂದರೆ ಕೊನೆಗೂ ಹೊರಟೆ ಅಷ್ಟೇ. ವ್ಯೂವೇ ಕಾಣಿಸ್ತಾ ಇಲ್ಲ.
ಸ್ಕ್ರೀನಲ್ಲಿ ಸ್ವಲ್ಪ ಮಳೆ ಗಿಳೆ ಬಂದು ಮುಂದೆಗಡೆ ಕ್ಯಾಮ್ರಾ ಸ್ಕ್ರೀನಲ್ಲಿ ಲೆನ್ಸ್ಗೆ ಸ್ವಲ್ಪ ಮಳೆಗಿಳೆ ಹಾರಿ ಒಂಚೂರು ನಿಮಗೆ ಡಾಟ್ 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 ಕಾಣಿಸಿದ್ರೆ, ಅಂದರೆ ಮಳೆ ಹನಿ ಬಿದ್ದು ಕ್ಲೀನಾಗಿ ವೀಡಿಯೋ ಏನಾರು ಕಾಣಿಸಿದ್ರೆ ದಯವಿಟ್ಟು ಬೇಜಾರಾಗಬೇಡಿ. ಒಂದು ಮಜಾ ಇರುತ್ತೆ ಅಂದ್ಕೊಂಡಿದ್ದೀನಿ. ಈ ರೈಡು ಕಂಪ್ಲೀಟ್ ಪೂರ್ತಿಯಾಗಿ ನೋಡಿ ಸ್ಟಾರ್ಟಿಂಗಿಂದ ಕೊನೆವರೆಗೂ. ಹಾಗೆ ವಿಡಿಯೋ ಬಗ್ಗೆ ಹೇಗೆ ಅನ್ನಿಸ್ತು, ಚೆನ್ನಾಗಿತ್ತಾ ಅಥವಾ ಏನಾದರೂ ಇನ್ನೂ ಚೆನ್ನಾಗಿ ಏನಾದರೂ ಇಂಪ್ರೂವ್ಮೆಂಟ್ಸ್ ಮಾಡ್ಕೋಬೇಕಾ ಅಂತ ನಿಮ್ಗೇನಾದರೂ ಅನಿಸಿದ್ರೆ ಅದನ್ನು ಕಮೆಂಟಲ್ಲಿ ತಿಳಿಸಿ. ನಾವು ಖಂಡಿತ ನಾನು ಮುಂದಿನ ವೀಡಿಯೋಗಳಲ್ಲಿ ಅದನ್ನು ತಿದ್ಕೋತೀನಿ. ಆ್ಯಕ್ಚುಲಿ ಶನಿವಾರ ಹೋಗಬೇಕು ಅಂತ ಪ್ಲ್ಯಾನ್ ಇತ್ತು, ಶನಿವಾರ ಕಾರಣಾಂತರಗಳಿಂದ ಹೋಗೋಕ್ಕಾಗಲಿಲ್ಲ. ಹಾಗಾಗಿ ಇವತ್ತು ಮಂಡೇ ಮಂಡೇ ಹೋಗ್ತಾ ಇದ್ದೀವಿ. ಮಳೆ ಇರಲ್ಲ ಅಂದ್ಕೊಂಡು ಮಳೆ ಹಿಡ್ಕೊಂಬಿಟ್ಟಿದೆ, ಏನು ಮಾಡೋಕ್ಕಾಗಲ್ಲ. ಹೇ ಬಾರಲೇ ಅಪ್ಪ, ಈ ಸರ್ವಿಸ್ ರೋಡಲ್ಲಿ ಮಳೇಲಿ ಹೋಗೋದು ಅಂದರೆ ಬೇಡ ಅವರು. ಆದರೂ ಪರವಾಗಿಲ್ಲ, ನಮ್ಮ ಬ್ಯಾಂಗ್ಳೂರು ಸಿಟಿ ಒಳಗಡೆ ಇರೋ ಟ್ರಾಫಿಕ್ಕಿಂದ ಏನು ಹೆಚ್ಚಲ್ಲ, ಆದರೆ ಒಂದೊಂದು ಸಲ ಅದಕ್ಕಿಂತ ತೀರಾ ಹಿಂಸೆ ಆಗ್ಬಿಡುತ್ತೆ ಅಷ್ಟೇ. ಸೊ ಎರಡು ಬೈಕಲ್ಲಿ ಹೊರಟಿದ್ದೀವಿ. ಒಂದರಲ್ಲಿ ನಾನು ನನ್ನ ಫ್ರೆಂಡ್ ವೇಣುಗೋಪಾಲ ಅಂತ ಒಬ್ಬ ಇದ್ದಾನೆ, ಅವನು ಹೊರಟಿದ್ದೀವಿ. ಇನ್ನೊಂದರಲ್ಲಿ ನವೀನ್ ಅಂತ ಒಬ್ಬ, ಇನ್ನೊಬ್ಬ ಋತಿಕ್ ಅಂತ, ಅವರಿಬ್ಬರು ಎನ್ ಎಸ್ ಟು ಹಂಡ್ರೆಡಲ್ಲಿ ಹೊರಟಿದ್ದಾರೆ. ನಾನು ತುಂಬ ದಿನದಿಂದ ಈ ದೇವರ ಮನೆ ವ್ಲಾಗ್ ಆದಮೇಲೆ ವಾರಕ್ಕೊಂದೊಂದು ಪ್ಲ್ಯಾನ್ ಮಾಡ್ತಾಯಿದ್ದೆ, ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು, ಹಾಗೆ ಹೀಗೆ ಆ ಥರ ವ್ಲಾಗ್ ಮಾಡಬೇಕು, ಅದು ಇದು ಆಳು ಮೂಳು ಕಡ್ಡಿ ಕಸ ಅಂತ ಎಲ್ಲ ಪ್ಲ್ಯಾನ್ ಮಾಡ್ತಾಯಿದ್ದೆ. ಬಡ್ಡಿ ಮಗಂದು ಏನಂದರೆ ಕೈ ಕೊಡ್ತಾಯಿದ್ದೆ, ಎಲ್ಲ ಪ್ಲ್ಯಾನು ಕೈ ಕೊಡ್ತಿತ್ತು, ಒಂದಲ್ಲ ಒಂದು ಅಡಚರಣೆ. ನನಗೂ ಬೇಸತ್ತೋಗಿತ್ತತ್ತಾಗಿ. ಫೈನಲಿ ಆ್ಯಕ್ಚುಲಿ ಇವರೆಲ್ಲ ನನ್ನ ಸ್ಕೂಲ್ ಫ್ರೆಂಡ್ಸು. ಇಷ್ಟು ದಿನ ವ್ಲಾಗ್ ಎಲ್ಲ ನಾನು ಕಾಲೇಜ್ ಫ್ರೆಂಡ್ಸ್ ಜೊತೆ ಮಾಡ್ತಿದ್ದೆ, ಇವಾಗ ಸ್ಕೂಲ್ ಫ್ರೆಂಡ್ಸ್ ಜೊತೆ ಮಾಡ್ತಾಯಿದ್ದೀನಿ. ಬಹು ಮಳೆ ಬರ್ತಾ ಇದೆ, ಜೋರಾಯಿತು ಮಳೆ. ಮಳೇಲಿ ನೆನ್ಕೊಂಡು ಹೋಗೋದು ನನಗೇನು ತೊಂದರೆ ಇಲ್ಲ, ಆದರೆ ವ್ಲಾಗ್ ಮಾಡ್ತಾಯಿದ್ದೀನಲ್ಲ ಅಲ್ಲಿ ಕ್ಯಾಮ್ರಾಗೆ ಮಳೆಯಿಂದ ಸುಮ್ಮನೆ ವ್ಯೂ ಎಲ್ಲ ಹಾಳಾಗ್ಬಿಡುತ್ತೆ ಅನ್ನೋದೊಂದು ಬೇಜಾರಷ್ಟೇ, ಅದು ಬಿಟ್ಟರೆ ಇನ್ನೇನಿಲ್ಲ. ಕ್ರೇಜಿ ಗುರು, ಕ್ರೇಜಿ ಕ್ರೇಜಿ, ಜಾಲಿ ಜಾಲಿ, ಜೇಬೆಲ್ಲ ಖಾಲಿ ಖಾಲಿ. ಒಂಥರ ಸೈಕೋ ಈ ಫೀಲಿಂಗೇ, ಒಂಥರ ಸೈಕೋ ಅನ್ಕೊಳ್ಳಿ.
ಆ್ಯಕ್ಚುಲ್ ವ್ಯೂ ದೇವರಾಯನ ದುರ್ಗ ಆರ್ಚ್ ಇದೆಯಲ್ಲ, ಅಲ್ಲಿಂದ ಹೋಗ್ತೀವಿ ನೋಡಿ, ಅದು ಇರೋದು ಮಸ್ತು. ಅದು ನಾರ್ಮಲಾಗಿ ಹೋದ್ರೆ ಅದೊಂಥರ ಸ್ವರ್ಗ ಇದ್ದಂಗೆ ಇರುತ್ತೆ. ಈ ಟೈಮಲ್ಲಿ ಮಳೆಯಲ್ಲಿ ಅದು ಈ ಚಳಿಲಿ ಹೋಗ್ತಾ ಇದೀವಲ್ಲ, ಅದು ಇನ್ನೂ ಸೈಕಾಗಿರುತ್ತೆ. ಈ ವ್ಲಾಗ್ನ ಮೇ ಬಿ ಇವತ್ತು ಆ್ಯಕ್ಚುಲಿ ಮಂಡೇ, ನೀವು ಯಾವತ್ತು ನೋಡ್ತೀರೋ ನಂಗಂತೂ ಗೊತ್ತಿಲ್ಲ. ಬೇಗ ಎಡಿಟ್ ಮಾಡಾಕಣ, ನಂದು ಏನಾದ್ರು ಫೋನ್ ಇದ್ದಿದ್ರೆ ಇವತ್ತೇ ಎಡಿಟ್ ಮಾಡಾಕ್ಬಿಡ್ತಿದ್ದೆ. ಬಟ್ ಈ ಮಗಂದೆಲ್ಲೋ ಫಂಕ್ಷನ್ಗೆ ಹೋಗಿದ್ದೆ, ಆ ಫಂಕ್ಷನ್ಗೆ ಹೋದಾಗ ಮೊಬೈಲ್ ಯಾರೋ ಎತ್ಬಿಟ್ರು. ಹೊಟ್ಟೆ ಎಲ್ಲ ಉರಿಯುತ್ತದೆ ಗುರು. ಐವತ್ತಾರು ಸಾವಿರ ಮೊಬೈಲ್ ಅದು, ವಿವೋ ವಿ ಫಾರ್ಟಿ ಪ್ರೋ ತಗೊಂಡು ಇನ್ನೂ ಎರಡು ತಿಂಗಳು ಆಗಿರಲಿಲ್ಲ ಕರೆಕ್ಟಾಗಿ, ಆಲೇ ಎತ್ಬಿಟ್ರು. ಎಲ್ಲ ಕಂಪ್ಲೇಂಟು ಅದು ಇದು ಎಲ್ಲ ಆಗಿದೆ, ಆದರೆ ಏನು ರೆಸ್ಪಾನ್ಸ್ ಇಲ್ಲ. ಅದೇ ಒಂದು ಸಲ ಫೋನ್ ಹೋದರೆ ಮುಗೀತು ಅಂತಾನೆ, ಇನ್ನು ಅದ್ರ ಆಸೆನೇ ಬಿಟ್ಬಿಡ್ಬೇಕು. ಎಲ್ಲ ನಮ್ಮ ಹಣೆ ಬರ್ದಲ್ಲೆಲ್ಲೋ ಒಂದು ಮೂಲೆ ಲಕ್ ಬರ್ದಿದ್ರೆ ಸಿಗ್ಬೋದು ಅಷ್ಟೇ. ನಾಚಿಕೆ ಆಗ್ಬೇಕು, ನಾಚಿಕೆ ಆಗ್ಬೇಕು ನಿಂಗೆ.
ಅಮ್ಮ ಏನ್ ಗಾಡಿಲಿ ಎಳಿತೈತೆ ಗುರು
ಏ ಎಳೆಯೋದಲ್ಲ, ನನ್ನ ಗಾಡಿ ಪಿಕಪ್ಪೇ ಕೊಡ್ತಾ ಇಲ್ಲ ಅನ್ನಿಸ್ತೈತೆ ನನಗೆ.
ನಿಂದು. ನಮ್ಮ ನಿಂದು ಇರೋದಕ್ಕೆ ನುಗ್ಕೊಂಡು ಹೋಯ್ತಾ ಐತೆ.
ಆ
ನಂದಿದು ಹಿಡ್ಕೊಂಡು ಹಿಂದಕ್ಕೆ ಎಳೀತೈತೆ, ಉಸಿರು ಕಟ್ಟಂಗಾಗ ಎಳೀತೈತೆ.
ನಾನು ಐವತ್ತರಲ್ಲಿ ಒಬ್ಬ ಅಲ್ಲ ಐವತ್ತರಲ್ಲಿ ಅಂತೀನಿ, ಫಿಫ್ತ್ ಗೇರಲ್ಲಿ ಎಂಬತ್ತೇ ಎಂಬತ್ತರ ಮೇಲೆ ಹೋಗ್ತಾ ಇಲ್ಲ ಅದು ಗಾಡಿಗೆ.
ಎಷ್ಟು ಸ್ಪೀಡ್ ಮಾಡ್ದೆ ಈಗ?
ಹಾಂ,
ಎಷ್ಟು ಸ್ಪೀಡ್ ಮಾಡ್ದೆ?
ನಾನು ಅವೆಲ್ಲ ನೋಡಲಿಲ್ಲ.
ಇದೇ ದಾಬಸ್ಪೇಟೆ.
ನೂರ ಹದಿನೈದು ದಾಟಿಲ್ಲ ಅನ್ಕೊಂತೀನಿ ನಾನು.
ನಾನು ಅದೇ ಹೇಳಿದ್ದು.
ನೂರ ಹದಿನೈದಾ? ಏ ನೂರ ಮೂವತ್ತೆಂಟು, ನೂರ ಇಪ್ಪತ್ತೆಂಟು ಹೋಯ್ತು ಕಣೋ ನಂದು.
ನಾವು ನೂರ ಇಪ್ಪತ್ತೇಳು ಬಂತು ನಮ್ದು.
ಹೌದಾ
ಅಕ್ಕಿಂತ ಹೋಯ್ತೈತೆ
ಹ್ಞೂ ಮಾಡಿದೆ, ಸ್ಕ್ರೀನ್ ಶಾಟ್ ಕಳ್ಸಿದ್ದು.
ಹೌದಾ? ನಾನು ನೋಡ್ಕೊಳಕ್ಕಾಗಲ್ಲ. ಎಲ್ಲಿ ಇಲ್ಲಿ ಕ್ಯಾಮ್ರಾ ಹಿಂಗೆ ಒರ್ಸ್ಕೊಬೇಕಾ, ಆಮೇಲೆ ಇದು ಫುಲ್ಲು ಈ ಲಾರಿ ಯಾವ್ದಾದ್ರು ಹೋಗ್ಬಿಟ್ರೆ ಕೆಸರು ಕೆಸರು ನೀರೆಲ್ಲ ಇದ್ರ ಮೇಲೆ ಬ್ಲಾಕ್ ಆಗ್ತೈತೆ ನನಗೆ.
ನನ್ನ ಗಾಡಿ ಮೇಲೆ ನೋಡು.
ಅಯ್ಯೋ ಓಕೆ, ಏನು ಅನ್ಕೊ
ಪ್ಯಾಂಟ್ ನೋಡೋರೆ, ಪ್ಯಾಂಟ್ ಎಲ್ಲ ನೋಡ್ತಾರೆ.
ನನ್ನ ಪ್ಯಾಂಟ್ ನೋಡಿಲ್ಲಿ.
ಅಮ್ಮ ನಿಂದು ಇರೋದಕ್ಕೆ ನಕ್ಕೊಂಡು ನುಕ್ಕೊಂಡು ಹೋಯ್ತೈತೆ, ನಂದು ಗಾಳಿಗಿಂದ ಎಳಿತಾ ಬಿದ್ದೈತೆ
ಗಾಡಿನೆಯಾ?
ನನ್ನನ್ನ.
ನಾನು ಈ ನನ್ನ ಮಗ ಕೂತವನ ಅಂದರೆ ಪಿಲಿಯನ್ ಕೂತವನಲ್ಲ, ಅದಕ್ಕೆ ಎಳಿತಾ ಇಲ್ಲ ಗಾಡಿ ಅನ್ಕೊಂಡೆ ನಾನು.
ಹಾ ನನ್ನ
ಏನು ಗಲೀಜಾಗೈತೆ ನೋಡಿದ್ದು.
ಅಣ್ಣ ಅರ್ಶಿನ ಹಾಕೊಂಡ್ರೆ ಹೆಂಗೆ ಗುರು?
ನಾನ್ ಕೂತ್ಕೊಂಡಿದ್ ಗಾಡಿ ಎಳಿತಿಲ್ಲ ಅಂದ್ರೆ.
ಆ ಇನ್ನು ಅರ್ಶಿನ ಹಾಕೊಂಡ್ರೆ ಹೆಂಗೆ?
ಯಾರು ನಾವು? ಏ ಎಳೆಯದೇ ಇಲ್ಲ. ನಾನೇ ಯಾರಾದ್ರೂ ನನ್ನ ಗಾಡಿ ಓಡಿಸಿದ್ರೆ ನಾನು ಹಿಂದೆಗಡೆ ಕೂತ್ಕೊಳ್ಳೋದ ಆಲ್ಮೋಸ್ಟು,
Password two seven two three.
ಯಾಕೆಂದ್ರೆ ನಾನೇ ಜಾಸ್ತಿ ತೂಕ ಇದ್ದೀನಲ್ಲ, ಎಳೆಯಲ್ಲ ಅಂತ.
Two seven two. ಏ ಇದೇನೋ ಇದು, ಇನ್ನು ಹತ್ತು ನಿಮಿಷದಲ್ಲಿ ಅಲ್ಲೇ ಇರ್ತೀವಿ ಬರೋ.
ಕಳಿಸ್ತೀನಿ.
ಹ್ಞೂ
ಬಾ, ಇನ್ನ ಇಪ್ಪತ್ತೆರಡು ಐತೆ,
ಅವಾಗ ಅವಾಗ ಫೋನ್ ಮಾಡ್ತಾ ಇರು, ಫೋನ್ ಮಾಡಿದಾಗ ಕಳ್ಸಿರ್ತೀನಿ
ಹ್ಞೂ
ಏನಕ್ಕೆ ಇವಾಗ ನನ್ನಿಂದನೇ ಬರ್ರಿ, ಗೊತ್ತಾ ರೂಟು?
ಅಂತ.
ಇಪ್ಪತ್ತೆರಡು ಐತೆ.
ರೂಟ್ ಗೊತ್ತಾ?
ಬಾ ಬಾ ಐತೆ.
ಮತ್ತು ನನಗೆ ಗೊತ್ತು, ಅದಕ್ಕೆ ನಾನು ಎಷ್ಟೊಂದು ಸಲ ಹೋಗಿದ್ದೀನಿ.
ಹಾ ನಾವೆಲ್ಲ ಉಂಟಾಗ್ಬಿಟ್ಟಿದ್ದೀರ ಅಂತ ಅಲ್ಲಿ ನನಗೆ ರೈಟ್ ತೋರಿಸ್ತಾ ಇತ್ತು ಗೂಗಲ್ ಮ್ಯಾಪಲ್ಲಿ, ಅದಕ್ಕೆ.
ಸರಿ ನಡೀರಿ.
ಅದೇ ತುಮಕೂರು ಹೈವೇ ಹತ್ರ ಅಂತ.
ತುಕು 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 ಅಂತ ಚುಚ್ಬಿಟ್ಟ. ಅಮ್ಮ ಒಂದು ಫೋಟೋ ತಗೊಳ್ಳೋಣ, ಸೈಡಿಗೆ ಬಾ, ಮುಂದೆ ಎಲ್ಲಿ ನೋಡಿ.
ಟೀ ಗೀ ಕುಡ್ಕೊಂಡು ಹೋಗೋಣ, ಸೈಡಿಗೆ ಹಾಕು ಅಲ್ಲಿ.
ಕೈಯೆಲ್ಲ ನೆಗರ್ಕೊಂಬಿಟ್ಟವೆ, ಕೈಯೆಲ್ಲ ಚಟ್ಕೊಂಬಿಟ್ಟವೆ.
ನಿಗರ್ಕೊಂಬಿಟ್ಟವ, ಚಡ್ಕೊಂಬಿಟ್ಟವ.
ಉತ್ಕೊಳ್ಳೋಲಿ.
ಏನು ಮಾತಾಡ್ತೀಯಲ್ಲ?
ಏ ಕನ್ನಡದಲ್ಲ ಕಣ ಹೇಳಿದ್ದು, ನಿಗರ್ಕೊಂಬಿಟ್ಟವೆ, ಚಟ್ಕೊಂಬಿಟ್ಟವೆ.
ಕೈ ಹೆಂಗೋ ನಿಗರ್ಕೊಳಕ್ಕಾಗುತ್ತೆ, ಬೇರೆದಲ್ವ ನಿಗರ್ಕೊಳ್ಳೋದು.
ಏ ಅದೇಂಗೋ ನಿಗ್ರುತ್ತೆ
ಏ ಅಂದರೆ ಸತ್ತ ಮೇಲೆ ನಿಗರ್ಕೋತಾರಲ್ಲ, ಅದನ್ನ ನಿಗರ್ಕೊಳ್ಳೋದು ಹೇಳ್ತಾರದು ನಾನು.
ಬಟ್
ನೀನು ಏನಾರ ಅರ್ಥ ಮಾಡ್ಕೊಂಬೇಡಪ್ಪ. ಒಬ್ಬ ಟೀ ಬ್ರೇಕ್.
ಆಫ್ ಮಾಡ್ಬಿಟ್ಟ? ಆಫ್ ಮಾಡ್ತಿದ್ಯಾ?
ಹ್ಞೂ ಯಾಕೆ ಏನ ವ್ಲಾಗ ನಡೀತೈತೆ?
ಇವನ್ ಹೆಂಗ್ ಹಾಕೋ ಗೊತ್ತಾ? ಯಾರು
ನಿನಗೆ ಹಾಕ್ತಾ ಹಾಕಿ ಹಾಕ್ತಾನೆ, ಅವನಿಗೆ ಹಾಕ್ತಾನೆ ಅಲ್ವಾ, ನಿನಗೆ ಹಾಕಿ ಹಾಕ್ತಾನೆ. ಯಾವ ಅವನು
ಏನಂತ ಏನಂತ
ಇವನಿಗೆ ಹೆಲ್ಮೆಟ್ ತೆಗ್ದಿದ ತಕ್ಷಣ ಯಾರೇ ಅವನೇ ಅಲ್ಲ, ಆ ಥರ ಎಡಿಟ್ ಮಾಡಿ ಹಾಕ್ಬೇಕಂತೆ. ಅದಕ್ಕೆ ಅವನಿಗೆ ಹಾಕ್ತಾನೆ ಅಲ್ವಾ, ನಿನಗಂತೂ ಹಾಕಿ ಹಾಕ್ತಾನೆ ಅಂದು. ಯಾಕಂದ್ರೆ ಅದಕ್ಕೆ ಅವ್ನ್ಗೆ ಹಾಕ್ತಾನೆ.
ಮೊದಲೇ ಹತ್ರ ಮೊಬೈಲ್ ಇಲ್ಲ, ಪಿನ್ ಟು ಪಿನ್ ಎಲ್ಲ ನೀವು ಮಾತಾಡಿರೋದೆಲ್ಲನೂ ನೋಡ್ಬಿಟ್ಟು ಎಡಿಟ್ ಮಾಡೋಕ್ಕಾಗಲ್ಲ. So please behave yourself guys.
ಆಗಲ್ಲ ಮಚ್ಚಿ. ಅದು ನಮ್ ತಾವ್ ಹೇಳ್ತಿದ್ಯಾ?
ಹ್ಞೂ
ಅದೆಷ್ಟೆಲ್ಲ ಹೇಳ್ತೀಯ?
ನೀ ಬೇರೆಯವ್ರಿಗೆ ಈ ಬೈಗಳು ಅಥವಾ ಬೈಯೋದೆಲ್ಲ ಎಡಿಟ್ ಮಾಡ್ಬೋದು, ಇವ್ನಿಗೆ ಏನು ಬೇಡ, ಅವ್ನ ಮುಖ ತೋರ್ಸಿದ್ರೆ ಸಾಕು, ಅವರೇ ಅರ್ಥ ಮಾಡ್ಕೊಂಬಿಡ್ತಾರಲ್ಲ ಅಲ್ವೇನೋ? ಸೌಂಡೇ ಬರಲಿಲ್ಲ.
ಹಾಡು ಹೇಳ್ತಾನ ಕಣ.
ಕೋಲಿಗೆ ನಮ್ಮ ದೇವನಿಗೆ
ನಡ್ರಿ, ಟೈಮ್ ಆಯ್ತಲ್ಲ.
ಎಲ್ಲೋಗ್ಬೇಕು?
ಬರ್ತಾಳೆ ಇವತ್ತವಳು.
ಲೋ ಮುಂದೆ ಹಾಕ ಅಂದೆ ನನ್ನ ಮಗನೇ, ನನ್ನ ಬ್ಯಾಗ್ ಎಲ್ಲ ನೋಡು.
ಏನಾಯ್ತು?
ಹಾಡು ಮಲೆ
ನನಗೆ ಅದೇ
ಯಾವ್ದಾದ್ರು ಕವರ್ ಇದ್ರೆ.
ಬೇಡ ಬಾ, ಏನು ಮಾಡಕ್ಕೆ ಮಚ್ಚ, ಅಲ್ಲಿ ನಿಲ್ಸು ಗಾಡಿದ್ದು ಇದು ಮಾಡ್ಕೊಳ್ಳೋಣ.
ಇವತ್ತು ನನ್ನ ಫ್ರೆಂಡು ಹೋಗ್ಬಿಟ್ಟ
ಎಲ್ಲಿಗೆ?
ಹೋಗ್ಬಿಟ್ಟವನೆ. ಅದಕ್ಕೆ ನಮ್ಮ ಫ್ಯಾಕ್ಟ್ರಿಲಿ ನನ್ನ ಫ್ರೆಂಡ್ ಹೋಗ್ಬಿಟ್ಟವನೆ ಅಂತ ಸೊ ನಾವು ಇಲ್ಲಿಗೆ ಬಂದಿದ್ದೀವಿ.
ನೀನು ಹೋಗಿಲ್ವಲ್ಲ? ಬೇಗ ಚಳಿಲೇ. ಕ್ಯಾಮ್ರಾ ಯಾವ್ದಾರು ಗಾಡಿ ಬರ್ತಾ ಇದೆ ನೋಡು, ಫೋನ್ ಕೊಡೋ. ಓಯ್ ಓಯ್
ಏಯ್ ಬರ್ರೋ, ಏಯ್ ಬರ್ರೋ, ಮನೆ ಸುತ್ತ ಏನ್ ಮಾಡ್ತೀರ, ಬರ್ರೋ.
ಏಯ್ ಸೈಡ್ ಹೋಗ ನೀನ್ಲೇ, ಬಾ ಬೇಗ.